Hi friends, welcome back my YouTube channel. ಇವತ್ತು ಶ್ರಾವಣಿ ಸುಬ್ರಹ್ಮಣ್ಯಂ ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡ್ಕೊಬರೋಣ. ಮದನ್ನು ಬಿಸ್ನೆಸ್ಸಲ್ಲಿ ಲಾಸ್ ಆಗಿರೋದು, ಹಾಗೆ ಅವನು ಅವ್ಯವಹಾರ ಮಾಡಿರೋದು ಎಲ್ಲದೂ ಸುಬ್ಬುವಿನಿಂದ ಗೊತ್ತಾಗುತ್ತೆ. ಇದರಿಂದ ತುಂಬ ಸಿಟ್ಟಿಗೇರಿ ಮದನಿಗೆ ಹೊಡಿತಾನೆ. ಇದನ್ನು ವಿಜಯಾಂಬಿಕಾ ಸಹಿಸ್ಲಿಕ್ಕಾಗಿಲ್ಲ. ಯಾರೋ ಮನೆ ಕೆಲಸದವನ ಎದುರುಗಡೆ ನನ್ನ ಮಗನಿಗೆ ಹೊಡಿತೀಯಲ್ಲ ಅಂದಾಗ, ಸುಬ್ಬು ನನ್ನ ಅಳಿಯ ಅಕ್ಕ, ಬೇರೆ ಯಾರೂ ಅಲ್ಲ, ನೀನು ಅವಳ ಹತ್ರ ಸಾರಿ ಕೇಳು ಅಂತ ಹೇಳಿದಾಗ ವಿಜಯಾಂಬಿಕಾ ತಮ್ಮನ ಮಾತಿಗೆ ಬೆಲೆ ಕೊಟ್ಟು ಮನಸ್ಸಲ್ಲಿ ಎಷ್ಟೇ ದ್ವೇಷ ಇದ್ದರೂ ಸಾರಿ ಸುಬ್ಬು ಅಂತ ಹೇಳಿ ರೂಮೊಳಗೆ ಬರ್ತಾಳೆ. ಅಲ್ಲಿ ಮದನು ಮತ್ತು ವಿಜಯಾಂಬಿಕಾ ಮನೆ ಕೆಲಸದವನ ಎದುರುಗಡೆ ನನ್ನನ್ನು ತುಂಬ ಕೀಳಾಗಿ ಮಾಡಿಬಿಟ್ರು ಮಾವ, ಅವನನ್ನು ಮಿನಿಸ್ಟರ್ ಆಗಿರೋದಕ್ಕೆ ನಾವು ಸಾಯಿಸ್ಲಿಕ್ಕೂ ಆಗಲ್ಲ, ಏನು ಮಾಡಲಿಕ್ಕೂ ಆಗಲ್ಲ, ಎಂತ ಮಾಡೋದಮ್ಮ ಅಂತ ವಿಜಯಾಂಬಿಕಾ ಹೇಳ್ತಾಳೆ. ಸೊ ಸಾಯಿಸಬೇಕು ಮಗ, ಆಸ್ತಿ ಎಲ್ಲ ನಮ್ಮ ಕೈ ವಶ ಆಗಬೇಕು ಅಂದರೆ ಮಾಡಲೇಬೇಕು. ನಾನು ಶ್ರಾವಣಿಗೆ ನಿನ್ನ ಮದುವೆ ಮಾಡಿಸಿ ಆಸ್ತಿನೆಲ್ಲ ನನ್ನ ಕೈವಶ ಮಾಡಬೇಕು ಅಂದ್ಕೊಂಡಿದ್ದೆ, ಎಲ್ಲದಕ್ಕೂ ಸುಬ್ಬು ಬಂದು ಅಡ್ಡ ಬಂದುಬಿಟ್ಟ. ಈಗ ನಾವು ಅವನನ್ನು ಕೊಲೆ ಮಾಡದಿದ್ರೆ ನಮಗೆ ಯಾವುದು ಆಸ್ತಿ ಬರಲ್ಲ, ಸೊ ಅವನನ್ನು ಕೊಲೆ ಮಾಡೋದೇ ಸೂಕ್ತ ಅಂತ ಹೇಳಿ ವಿಜಯಾಂಬಿಕಾ ಮದನು ಒಂದು ಉಪಾಯ ಮಾಡ್ತಾರೆ. ಇಲ್ಲಿ ಮದನ್ನು ಬಿಸ್ನೆಸ್ಸಲ್ಲಿ ಪೂರ್ತಿ ಲಾಸಾಗಿ ಕಂಪನಿ ಪೂರ್ತಿ ಲಾಸ್ ಆಗಿರೋ ಬಗ್ಗೆ ಅಷ್ಟೂ ವಿಷಯ ಸಾಹೇಬ್ರಿಗೆ ಸುಬ್ಬು ಹೇಳಿದಾಗ ಈ ಕಾಂಟ್ರವರ್ಸಿ ಆಗುತ್ತೆ. ಇನ್ನೊಂದು ಕಡೆ ಮದನ್ನು ಮನೆ ಕೆಲಸದ ಅಕ್ಕೆ ಸಾವಿತ್ರಿನ ಫೇಕಾಗಿ ಲವ್ ಮಾಡ್ತಾ ಇರ್ತಾನೆ. ಸೊ ಅವಳು ನಿಜವಾಗ್ಲೂ ಲವ್ ಮಾಡ್ತಾ ಇದ್ದಾಳೆ ಮದನ್ ಸರ್ನ ಅಂತ ಅಂದ್ಕೊಂಡಿರ್ತಾರೆ. ಸೊ ಅವಳಿಗೂ ಸತ್ಯ ಗೊತ್ತಾಗತ್ತೆ. ಇವತ್ತು 1 ಗಂಟೆ ಮಹಾ ಎಪಿಸೋಡ್ ಇದೆ. ಸಾವಿತ್ರಿಗೂ ಅಷ್ಟೇ, ನೀನು ದುಡ್ಡು ಕೊಟ್ಟು ಅವಳು ಪ್ರೆಗ್ನೆಂಟ್ ಆಗಿರ್ತಾಳೆ ಮದನಿಂದ, ನೀನು ಅಬಾರ್ಷನ್ ಮಾಡ್ಕೊ ಅಂತ ಹೇಳ್ತಾಳೆ. ಈ ಸುದ್ದಿ ಅವಳಿಗೆ ಕೇಳಿಬಿಟ್ಟು ಸಾವಿತ್ರಿಗೆ ತುಂಬ ಆಘಾತ ಆಗುತ್ತೆ. ಹಾಗಾಗಿ ಅವಳು ನಾನು ಸೂಸೈಡ್ ಮಾಡ್ಕೊಳ್ತೀನಿ ಅಂತ ಪತ್ರ ಎಲ್ಲ ಬರೆದ್ಬಿಟ್ಟು ಇನ್ನೇನು ವಿಷ ಕುಡಿಬೇಕು ಅಷ್ಟರಲ್ಲಿ ಅಲ್ಲಿ ಶ್ರಾವಣಿ ಬರ್ತಾಳೆ. ಶ್ರಾವಣಿ ಯಾಕೆ ಈ ಥರ ಏನು ಮಾಡ್ಕೊಳ್ತಾ ಇದೀಯ ಅಂದಾಗ, ನಂಗೆ ಬದುಕೋಕೆ ಆಸೆ ಇಲ್ಲ, ಯಾವ ಥರನೂ ಆಸೆ ಇಲ್ಲ ಅಂತ ಅವಳು ಆಲ್ರೆಡಿ ಡೆತ್ ನೋಟ್ ಬರ್ದಿರ್ತಾಳೆ. ಡೆತ್ ನೋಟನ್ನು ನೋಡಿಬಿಟ್ಟು ಶ್ರಾವಣಿ ನೀನು ಪ್ರೆಗ್ನೆಂಟಾ ಅಂತ ಕೇಳ್ತಾಳೆ. ಸೊ ಇದಿಷ್ಟು ಇವತ್ತಿನ ಎಪಿಸೋಡು. Thank you.